ನಮಗೆಲ್ಲ ಹಬ್ಬಗಳು ಅಂದ್ರೇನೆ ಸಂಭ್ರಮ. ಈ ಹಬ್ಬಗಳು ಪರಿಸರಕ್ಕೆ ಪೂರಕವಾಗಿರ್ಬೇಕೇ ವಿನಃ ಮಾರಕವಾಗಿರಬಾರ್ದು. ನಾವು ಮಣ್ಣಿನ ಗಣಪನನ್ನ ಪೂಜಿಸಿದ್ರೆ ಪರಿಸರಕ್ಕೆ ಯಾವುದೇ ರೀತಿಯಾದಂಥ ಹಾನಿ ಇಲ್ಲ. ಆದರೆ ನಾವು ಬಣ್ಣಕ್ಕೆ ಮಾರು ಹೋಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಂಥ ಬಣ್ಣ ಬಣ್ಣದ ಗಣಪನನ್ನ ತಂದು ಕೂರಿಸೋದ್ರಿಂದ ನಮ್ಮ ಜಲಮೂಲಗಳು ಹಾಳಾಗ್ತವೆ. ನಾವು ಒಂದು ದಿನದ ಖುಷಿಗೆ ಜೀವಮಾನಕ್ಕೆಲ್ಲ ಪಶ್ಚಾತ್ತಾಪ ಪಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಬ್ಬದ ಅಬ್ಬರದಲ್ಲಿ ಜೀವಜಲ ಮೂಲಗಳು ಹಾಳಾಗ್ತಾ ಇದ್ದಾವೆ. ನಾವು ಬಣ್ಣಯುಕ್ತ ರಾಸಾಯನಿಕಯುಕ್ತ ಗಣಪತಿಯನ್ನ ತಂದು ಕುಡಿಯುವ ನೀರಿಗೆ ಸೇರಿಸಿ ಅದು ಮತ್ತೆ ನಮ್ಮ ಹೊಟ್ಟೆನೇ ನೇರವಾಗಿ ಸೇರೋದ್ರಿಂದ ನಾವೆಲ್ಲರೂ ಪುಟ್ಟದಾದ ಮಣ್ಣಿನ ಗಣಪನನ್ನೇ ತಂದು ಕುಂಡಗಳಲ್ಲಿ ಕೂಡ ಬೇಕಾದ್ರೂ ನಾವು ವಿಸರ್ಜನೆಯನ್ನ ಮಾಡಿ ಪರಿಸರ ಸ್ನೇಹಿ ಗಣಪನನ್ನ ಪೂಜಿಸಿ ಭಕ್ತಿಯನ್ನ ಮೆರಿಬಹುದು. ಹಬ್ಬಗಳ ನಿಜವಾದ ಆಚರಣೆ ಅಂದ್ರೇನೆ ಪರಿಸರವನ್ನು ಉಳಿಸೋದು ಅಲ್ವಾ?
गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे।